ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಗುರುವಿನ ಕರುಣದಿಂದ, ಆ ಗುರುವಿನ ಕರುಣದಿಂದ ಲಿಂಗವ ಕಂಡೆ ಜಂಗಮವ ಕಂಡೆ, ಲಿಂಗವ ಕಂಡೆ ಜಂಗಮವ ಕಂಡೆ, ಗುರುವಿನ ಕರುಣದಿಂದ, ಆ ಗುರುವಿನ ಕರುಣದಿಂದ ಲಿಂಗವ ಕಂಡೆ ಜಂಗಮವ ಕಂಡೆ, ಲಿಂಗವ ಕಂಡೆ ಜಂಗಮವ ಕಂಡೆ, ಗುರುವಿನ ಕರುಣದಿಂದ. ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಪಾದೋದಕವ ಕಂಡೆ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಪಾದೋದಕವ ಕಂಡೆ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಲಿಂಗವ ಕಂಡೆ ಜಂಗಮವ ಕಂಡೆ, ಗುರುವಿನ ಕರುಣದಿಂದ.
ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ ಗುರುವಿನ ಕರುಣದಿಂದ. ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ ಚನ್ನಮಲ್ಲಿಕಾರ್ಜುನಯ್ಯ, ಚನ್ನಮಲ್ಲಿಕಾರ್ಜುನಯ್ಯ. ನಾ ಹುಟ್ಟಿದೊಡನೆ ಶ್ರೀ ಗುರು ವಿಭೂತಿಯ ಪಟ್ಟವ ಕಟ್ಟಿ ಲಿಂಗ ಸ್ವಾಯತವ ಮಾಡಿದನಾಗಿ ಧನ್ಯಳಾದೆನು ಧನ್ಯಳಾದೆನು ಗುರುವಿನ ಕರುಣದಿಂದ. ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ ಗುರುವಿನ ಕರುಣದಿಂದ. ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ ಚನ್ನಮಲ್ಲಿಕಾರ್ಜುನಯ್ಯ, ಚನ್ನಮಲ್ಲಿಕಾರ್ಜುನಯ್ಯ. ನಾ ಹುಟ್ಟಿದೊಡನೆ ಶ್ರೀ ಗುರು ವಿಭೂತಿಯ ಪಟ್ಟವ ಕಟ್ಟಿ ಲಿಂಗ ಸ್ವಾಯತವ ಮಾಡಿದನಾಗಿ ಲಿಂಗ ಸ್ವಾಯತವ ಲಿಂಗ ಸ್ವಾಯತವ ಲಿಂಗ ಸ್ವಾಯತವ ಮಾಡಿದನಾಗಿ ಧನ್ಯಳಾದೆನು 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 ಧನ್ಯ ಆದೇನು.
ಇದು ಮಹಾದೇವಿ ಅಕ್ಕನವರ ಒಂದು ವಿಶೇಷವಾದಂತಹ ವಚನ. ವೆಂಕಟೇಶ್ ಕುಮಾರ್ ಅವರು ಇದನ್ನು ಹಾಡಿ ಪ್ರಸಿದ್ಧಿ ಮಾಡಿದರು. ತುಂಬಾ ಚೆನ್ನಾಗಿ ಹಾಡಿದ್ದಾರೆ, ತುಂಬಾ ಚೆನ್ನಾಗಿ ರಾಗ ಹಾಕಿದ್ದಾರೆ. ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮವ ಕಂಡೆ, ಗುರುವಿನ ಕರುಣದಿಂದ ಪಾದೋದಕವ ಕಂಡೆ, ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ. ಅಂದ್ರೆ ಬಸವಣ್ಣನವ್ರು ಬರಕ್ ಮುಂಚೆ ಗುರುವಿನ ಹತ್ರ ಹೋಗೋದಕ್ಕೆ ಶಿಷ್ಯನಿಗೆ ಕೆಲವು ಅಧಿಕಾರ ಬೇಕಾಗಿತ್ತು, ಕೆಲವು ಯೋಗ್ಯತೆಗಳಿರ್ಬೇಕಾಗಿತ್ತು. ಅಂಥವ್ರು ಮಾತ್ರ ಹೋಗೋದು, ಅವರು ಪರೀಕ್ಷಿಸೋದು. ಅದೊಂದ್ ರೀತಿ ಒಳ್ಳೇದೇ, ಅದೇನ್ ಕೆಡಕಲ್ಲ. ಆದ್ರೆ ಬಸವಣ್ಣ, ಬುದ್ಧ, ಮಹಾವೀರ ಇಂಥವರೆಲ್ಲ ಬೇರೆಯವರ ಪರವಾಗಿ ಮೊದಲು ತಾವು ತಪಸ್ಸು ಮಾಡಿ ಸಿದ್ಧಿ ಮಾಡ್ಕೊಳ್ತಾರೆ. ಸಾಮಾನ್ಯವಾಗಿ ಋಷಿಗಳು ಅಥವಾ ಸಾಮಾನ್ಯ ಸಾಧಕರುಗಳು ತಾವು ಸಾಧನೆ ಸಾಧನೆ ಮಾಡ್ತಾ ಮಾಡ್ತಾ ಶಿಷ್ಯರಿಗೂ ಸಾಧನೆ ಮಾಡಿಸ್ತಾರೆ. ಆದ್ರೆ ಪ್ರವಾದಿಗಳು ಅವರು ಮೊದಲು ತಾವು ಸಾಧನೆ ಮಾಡಿ ಪರಮಾತ್ಮನ ಸಾಕ್ಷಾತ್ಕಾರ ಪಡ್ಕೊಂಡು, ಪರಮಾತ್ಮನ ಶಕ್ತಿಯನ್ನು ಪಡ್ಕೊಂಡು ಜಗತ್ತಿಗೆ ಹಂಚ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಒಬ್ಬ ಜಾನಪದ ಕವಿ ಬಸವಣ್ಣವ್ರ ಬಗ್ಗೆ ಹೇಳ್ತಾನೆ, ಎಲ್ಲಾ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು. ಅಂದ್ರೆ ಬಸವಣ್ಣವ್ರು ಏನ್ ಮಾಡಿದ್ರಂತೆ, ಶಿವ ಬೆಳಕನ್ನ ತಾವು ಮೊದಲು ಕಂಡು ಆ ಕೊಡುವ ಸಾಮರ್ಥ್ಯವನ್ನ ಕಲ್ತ್ಕೊಂಡು ಪರುಷಮಯ ವ್ಯಕ್ತಿತ್ವ ಅಂತ ಕರೀತಾರೆ. ಪರುಷಯ ಪರುಷಮಯ ಮೂರ್ತಿ, ಪಂಚಪರುಷ ಮೂರ್ತಿ ಅಂತ ಕರೀತಾರೆ ಬಸವಣ್ಣವ್ರಿಗೆ. ಅಂದ್ರೆ ಪಂಚಪರುಷ ಮೂರ್ತಿ ಅಂದ್ರೆ ಅವರು ಮುಟ್ಟಿದವರು ಪಾವನ ಆಗ್ತಿದ್ರು, ನೋಡಿದವರು ಪಾವನ ಆಗ್ತಿದ್ರು, ಅವ್ರ ಜೊತೆ ಮಾತಾಡಿದವರು ಪಾವನ ಆಗ್ತಿದ್ರು ಅವ್ರ ಧ್ವನಿ ಕೇಳಿದರೆ. ಅಷ್ಟೇ ಅಲ್ಲ, ಇಂಥವ್ರಿಗೆ ಒಳ್ಳೇದಾಗ್ಲಿ ಅಂತ ಬಸವಣ್ಣ ಅಂದ್ರೆ ಭಾವಪುರುಷ ಅಂತ ಕರೀತಾರೆ. ಅವರು ಕೂಡ ಪಾವನ ಆಗ್ತಿದ್ರು. ಎಲ್ಲಿ ಬಸವಣ್ಣ ಪಾದ ಇಡ್ತಾರೋ ಅದು ಅವಿಮುಕ್ತ ಕ್ಷೇತ್ರ ಆಗ್ತಿತ್ತು. ಪಂಚಪುರುಷ ಮೂರ್ತಿ ಅಂತ ಕರೀತಾರೆ. ಇದು ಪ್ರವಾದಿಗಳ ಲಕ್ಷಣ. ಅವರು ಇನ್ನು ಇತರೆಯವ್ರನ್ನು ಕರ್ಕೊಂಡ್ ಬಂದ್ರು ಬಸವಣ್ಣವ್ರು ಅನುಭವ ಮಂಟಪ ಕಟ್ಟೋದ್ರ ಮೂಲಕ. ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ತಯಾರು ಮಾಡ್ಬಿಟ್ರು ಅವರು. ಅಂತಹ ಅದ್ಭುತವಾದಂತಹ ಆಂದೋಲನ ಅದು. ಅದರಲ್ಲಿ ಮಹಾದೇವಿ ಅಕ್ಕನಿಗೆ ಅನುಗ್ರಹ ಮಾಡಿದಂತಹವರು ಗುರುಲಿಂಗ ದೇವರು. ಮೊದಲು ಅವರ ಹೆಸರು ಗುರುಲಿಂಗ ಶಿವಾಚಾರ್ಯರು ಅಂತ ಇರುತ್ತೆ, ಶೈವ ಮಾರ್ಗದಲ್ಲಿ ಇರ್ತಾರೆ. ಮಲ್ಲಿಕಾರ್ಜುನ ಮಠ ಉಡುತಡಿಯಲ್ಲಿ ಸ್ಥಾಪನೆ ಮಾಡ್ಕೊಂಡಿರ್ತಾರೆ. ಅದು ಉಡುಗಣಿ ಅಂತ ಮೊದಲು. ಮಹಾದೇವಿ ಅಕ್ಕ ಹೊರಟು ಬಂದ್ಮೇಲೆ ಉಡುತಡಿ ಆಯ್ತು. ಅದು ಉಡು ತಡಿ ಅಂತ ಲಿಂಗಮ್ಮ ಕರೆದಿದ್ದಕ್ಕೆ ಉಡುತಡಿ ಆಯ್ತು. ಮೊದಲು ಉಡುಗಣೆ, ಅದು ಉಡುಗಣೆ ಅಂತ ಹೆಂಗ್ ಬಂದಿತ್ತು, ಒಟ್ಟು ಅಲ್ಲಿ ಕೋಟೆನೂ ಇದೆ. ಈಗ ಮಹಾದೇವಿ ಅಕ್ಕನ ಸ್ಮಾರಕಗಳನ್ನು ಬಹಳ ಚೆನ್ನಾಗಿ ಮಾಡ್ತಿದ್ದಾರೆ ಅಲ್ಲಿ. ಕೋಟೆ, ಅರಮನೆ ಅದೆಲ್ಲವನ್ನು ಮಾಡ್ತಾ ಇದ್ದಾರೆ. ಹೀಗೆ ಅಲ್ಲಿ ಆ ಉಡುತಡಿಯಲ್ಲಿ ಮಲ್ಲಿಕಾರ್ಜುನ ಮಠ ಇತ್ತು, ಮಲ್ಲಿಕಾರ್ಜುನ ದೇವಾಲಯವೂ ಇತ್ತು. ಅಲ್ಲಿ ಒಬ್ರು ಗುರುಲಿಂಗ ಶಿವಾಚಾರ್ಯರು ಐದು ವರ್ಷಕ್ಕೊಮ್ಮೆ ಅಥವಾ ಮೂರು ವರ್ಷಕ್ಕೊಮ್ಮೆ ಹೀಗೆ ಶ್ರೀಶೈಲಕ್ಕೆ ಜಾತ್ರೆಗೆ ಹೋಗುವಂತಹ ಪರಿಪಾಠವನ್ನು ಇಟ್ಕೊಂಡಿದ್ರು. ಹಾಗೆ ಇಟ್ಕೊಂಡಂತಹ ಸಂದರ್ಭದಲ್ಲಿ ಒಂದ್ಸಾರಿ ಹೋದಾಗ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಪರಿಚಯ ತಂಡ ಅಂದ್ರೆ ನೂರಾರು ಜನ ನಡ್ಕೊಂಡೇ ಹೋಗ್ತಿದ್ರು. ಅವಾಗೆಲ್ಲ ನೂರಾರು ಜನ, ಸಾವಿರಾರು ಜನ ನಡ್ಕೊಂಡೇ ಹೋಗ್ತಾ ಇದ್ರು. ಹಾಗೆ ಹೋಗ್ತಿರ್ಬೇಕಾದ್ರೆ ಒಂದು ತಂಡವನ್ನ ಕಳ್ಳರು ಬಂದು ದಾಳಿ ಮಾಡಿ ಹೊಡೆದು ಬಡದು ಸಾಮಾನು ಕಿತ್ಕೊಂತಾರೆ. ಗುರುಲಿಂಗ ದೇವರು ಅವ್ರ ರಕ್ಷಣೆಗೆ ನಿಲ್ತಾರೆ, ಕಳ್ಳರು ಓಡೋಗ್ತಾರೆ. ಆದ್ರೂ ಒಬ್ಬ ಅದ್ರಲ್ಲಿ ಒಬ್ರು ಇಬ್ರು ಸತ್ತೋಗ್ಬಿಡ್ತಾರೆ ಏಟ್ ತಿಂದು. ಆವಾಗ ಅವರಿಗೆ ಚಿಂತೆ ಶುರು ಆಗುತ್ತೆ. ಅಂದ್ರೆ ಇಷ್ಟು ಕಷ್ಟಪಟ್ಟು ಇಷ್ಟು ದೂರ ಬಂದು ದೇವ್ರನ್ನ ಕಾಣ್ಬೇಕಾ, ನಾವಿದ್ದಲ್ಲೇ ದೇವ್ರನ್ನ ಕಾಣುವ ವ್ಯವಸ್ಥೆ ಇಲ್ವಾ? ಅಂದ್ರೆ ಆಗಿನ ಕಾಲದಲ್ಲಿ ಬಸವಣ್ಣ ಈ ಭೂಲೋಕದಲ್ಲಿ ಹುಟ್ಟಿದ್ರಿಂದ, ಕರ್ನಾಟಕದಲ್ಲಿ ಹುಟ್ಟಿದ್ರಿಂದ ಅನೇಕ ಜನರಿಗೆ ಆ ಚಿಂತನೆ ಬರ್ತಾ ಇತ್ತು. ಹಾಗೆ ಗುರುಲಿಂಗ ಶಿವಾಚಾರ್ಯರಿಗೂ ಬಂತು. ಶ್ರೀಶೈಲಕ್ಕೆ ಹೋದ್ರು, ಅಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮ ಎಲ್ಲ ಅಂದ್ರೆ ಜಾತ್ರಾ ಕಾರ್ಯಕ್ರಮ ಎಲ್ಲ ಮುಗೀತು. ಅಲ್ಲಿ ಹಿಂಗೆ ಒಂದ್ ದಿವಸ ಧ್ಯಾನಾಸಕ್ತರಾಗಿ ಮರದ ಕೆಳಗೆ ಕೂತಿದ್ದಾಗ ಕೆಲವರೆಲ್ಲ ಹಾಡೋದು ಕೇಳಿಸ್ತು. ಏನು? ಅರಗು ತಿಂದು ಕರಗುವ ದೈವವ, ಉರಿಯ ಕಂಡರೆ ಮುರುಟುವ ದೈವವ, ಅವಸರ ಬಂದರೆ ಮಾರುವ ದೈವವ, ಅಂಜಿಕೆಯಾದರೆ ಉಳುವ ದೈವವ, ಎಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ವಿಚಾರ ಮಾಡಿದ್ರು, ಚಿಂತನೆ ಮಾಡಿದ್ರು. ಮತ್ತೊಂದು ವಚನ ಹಾಡ್ತಿದ್ರು, ಅಪ್ರಮಾಣನು ಅಮೂಲ್ಯನು ಅಪ್ರಮಾಣನು ಅಗೋಚರ ಲಿಂಗವು. ಈ ತರದ್ ವಚನ ಎಲ್ಲೂ ಕೇಳೇ ಇರ್ಲಿಲ್ಲ ಅವ್ರು ಮೊದಲು. ಹೋದ್ರು, ಯಾರು ನೀವು, ಎಲ್ಲಿಂದ ಬಂದ್ರಿ ಎಲ್ಲ ಹೇಳಿದ್ರು. ಕಲ್ಯಾಣದಿಂದ ಬಂದಿದ್ ಕಥೆ ಹೇಳಿದ್ರು. ಆಗಿನ ಕಾಲದಲ್ಲಿ ಜಂಗಮರು ಜಾತ್ರೆ ಇದ್ದಲ್ಲಿ ಜನ ಸೇರುವಲ್ಲಿ ಹೋಗಿ ತತ್ವ ಪ್ರಸಾರ ಮಾಡ್ತಾ ಇದ್ರು. ಇವ್ರಿಗೂ ಕುತೂಹಲ ಆಯ್ತು, ಸಂತೋಷ ಆಯ್ತು. ಹೋದ್ರು. ಎಲ್ಲಿ ಬಂದು ಎಲ್ಲಿಂದ ಬಂದಿದ್ದೀರಿ? ಹೀಗೆ ಕಲ್ಯಾಣದಿಂದ. ಯಾವ ಕಲ್ಯಾಣ ಎಲ್ಲ ಕೇಳ್ತಾರೆ. ಹಾಗೆ ಹಾಗೇನ್ ಗೊತ್ತಿರ್ಲಿಲ್ಲ, ತುಂಬಾ ದೂರ ದೂರದ್ದಲ್ಲ ಅದು. ಸುಮಾರು ಉಡುತಡಿಯಿಂದ ಕಲ್ಯಾಣಕ್ಕೆ ಅಂತಂದ್ರೆ ಒಂದ್ ಐದ್ನೂರು ಮೈಲಿ ಅಂತಾನೆ ಇಟ್ಕೊಳ್ಳಿ, ನಾನೂರ ಐದ್ನೂರು ಮೈಲಿ. ಅಷ್ಟು ದೂರದ ವಿಷಯ ಗೊತ್ತಾಗ್ತಿದ್ದಿದ್ ಕಡಿಮೆ. ಸರಿ, ಎಲ್ಲ ಕೇಳ್ಕೊಂಡ್ರು. ಬಸವಣ್ಣವ್ರ ಕಾರ್ಯವನ್ನ ಅವರೆಲ್ಲ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಮತ್ತೆ ಅವರು ದೀಕ್ಷೆ ತಗೊಂಡು ಆ ದೀಕ್ಷೆಗಿಂತ ಹಿಂದಿನ ಜಾತಿಗಳನ್ನ ಕೇಳಿದ್ರು. ಅವ್ರು ಮೊದಲು ಹೇಳಕ್ ಒಪ್ಪಲ್ಲ. ಆಮೇಲೆ ಇಲ್ಲ, ನಂದು ಹಿಂಗ ಅಧ್ಯಯನ ಪೂರ್ಣ ದೃಷ್ಟಿಯಿಂದ ಹೇಳ್ತಾರ ಅವರು. ತುಂಬಾ ಸಂತೋಷ ಆಗತ್ತೆ. ಇವರು ಜಾತಿ ಪದ್ಧತಿಯನ್ನ ಒಪ್ತು ಒಳಗಡೆ ಅಂತರಂಗದಲ್ಲಿ ಒಪ್ತಿರಲ್ಲ, ಆದ್ರೆ ಜನರಿಗೋಸ್ಕರ ಸುಮ್ಮನೆ ಅನುಸರಣೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಆ ಜಂಗಮರ ಜೊತೆಗೆ ಕಲ್ಯಾಣಕ್ಕೆ ಹೊರಟ್ಬಿಡ್ತಾರ ಅವರು. ಕಲ್ಯಾಣಕ್ಕೆ ಹೋಗಿ ಕೆಲವು ದಿವಸ ಬಸವಣ್ಣವ್ರ ಜೊತೆಗಿದ್ದು ಕೊನೆಗೆ ಬಸವಣ್ಣವ್ರು ಮಾಡ್ತಾ ಇದ್ದಂತ ಕಾರ್ಯದಿಂದ ಪ್ರಭಾವಿತ ಪ್ರಭಾವಿತರಾಗಿ ತಾವೇ ಲಿಂಗ ದೀಕ್ಷೆ ತಗೊಳ್ತಾರೆ. ಲಿಂಗ ದೀಕ್ಷೆ ತಗೊಂಡು ಎಲ್ಲ ಸ್ವಲ್ಪ ದಿವಸ ಆದ್ಮೇಲೆ ಹೀಗೆ ಒಂದ್ ದಿವಸ ಬಸವಣ್ಣವರು ಗುರುಲಿಂಗದೇವ್ರ ಜೊತೆ ಮಾತಾಡ್ತಾ ಇರುವಾಗ ಕೆಲವು ನಿಮಿಷ ಮೌನ ಆಗ್ತಾರೆ. ಮೌನವಾಗಿ ಧ್ಯಾನಾಸಕ್ತರಾದಾಗ ಅವ್ರಿಗೊಂದು ಏನೋ ವಿಶೇಷ ಹೊಳವು ಬಸವಣ್ಣವ್ರಿಗೆ ಗೊತ್ತಾಗತ್ತೆ, ಭವಿಷ್ಯದ ಕಾಲಜ್ಞಾನಿ ಅವರು. ಆಮೇಲೆ ಹೇಳ್ತಾರೆ ಗುರುಲಿಂಗದೇವರಿಗೆ, ನೀವು ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ವಹಿಸ್ತಾ ಇದ್ದೀನಿ ನಾನು, ಅದನ್ನು ನಿರ್ವಹಿಸಬೇಕು, ಏನ್ ಹೇಳಿ ಅಂತಾರ ಅವರು. ನಿಮ್ಮಲ್ಲಿ ಒಂದು ವಿಶೇಷವಾದಂತ ಚೇತನ ಹುಟ್ಟಿ ಬರುತ್ತೆ, ಸ್ತ್ರೀ ಕುಲವನ್ನೇ ಉದ್ಧಾರ ಮಾಡ್ತಕ್ಕಂತಹ ಚೈತನ್ ಚೇತನ ಅದು, ಅದಕ್ಕೆ ನೀವು ಗುರುವಾಗವರಿದ್ದೀರಿ. ಆವಾಗ ಗುರುಲಿಂಗ ದೇವರು ಹೇಳ್ತಾರೆ, ಅಂತ ಸೌಭಾಗ್ಯ ನೀವು ಕರುಣಿಸೋದಾದ್ರೆ ನೀವು ಹೇಳಿದ್ದನ್ನ ಮಾಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ. ಇಷ್ಟಲಿಂಗವನ್ನು ಕೊಟ್ಟು ಬಸವಣ್ಣನವರು ಮತ್ತು ಹುಟ್ಟಿದ ಮಗುವಿಗೆ ಅಥವಾ ತಾಯಿ ಗರ್ಭದಲ್ಲಿ ಇದ್ದಾಗ್ಲೇ ಆಕೆಗೆ ವಿಭೂತಿ ಧಾರಣ ಮಾಡಿ ಗರ್ಭಕ್ಕೆ ಲಿಂಗ ಧಾರಣ ಮಾಡಿ ಎಲ್ಲ ಪದ್ಧತಿಗಳನ್ನ ಹೇಳ್ತಾರೆ. ಆ ಅಕ್ಕ ಮಹಾದೇವಿಯ ತಾಯಿ ತಂದೆಗಳು ಓಂಕಾರ ಶೆಟ್ಟಿ ಮತ್ತು ಲಿಂಗಮ್ಮ. ಅವ್ರಿಗೆ ಎಷ್ಟೋ ದಿವಸದಿಂದ ಮಕ್ಕಳೇ ಇರಲ್ಲ, ಒಂದು ಮಕ್ಕಳಾಗಿರಲ್ಲ. ಹಿಂದಿನ ಕಾಲದಲ್ಲಿ ಜನಸಂಖ್ಯೆ ಕ್ಯಾರ ಕೇಳ್ತಾ ಇದ್ರು, ಅವಾಗೆಲ್ಲ ಸಿಕ್ಕಾಪಟ್ಟೆ ಮಕ್ಕಳಾಗ್ತಿದ್ವಲ್ಲ, ಯಾಕೆ ಜನಸಂಖ್ಯೆ ಕಡಿಮೆ ಇತ್ತು ಆವಾಗ, ಕಡಿಮೆ ಇರ್ತಿತ್ತು ಆವಾಗ. ಈಗಿನಿಗಿಂತ ಹೆಚ್ಚು ಸಾವುಗಳು, ಮಕ್ಕಳ ಸಾವುಗಳು ಸಂಭವಿಸ್ತಾ ಇದ್ವು ಒಂದು. ಎರಡನೇದು, ಆವಾಗ ಮಕ್ಕಳು ಆಗ್ತಾ ಇರ್ಲಿಲ್ಲ, ಸಾಧ್ಯತೆಗಳು ಕಡಿಮೆ ಇದ್ವು. ಮಕ್ಕಳಾಗದೆ ಹೋದ್ರೆ ಬೇರೆ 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 ತಂತ್ರಗಾರಿಕೆ ಏನ್ ಮಾಡ್ತಿರ್ಲಿಲ್ಲ ಅವರು, ದೇವರನ್ನ ಪ್ರಾರ್ಥಿಸ್ತಾ ಇದ್ರು. ಅದಕ್ಕೆ ನೀವು ಮಹಾತ್ಮರ ಕಥೆಗಳನ್ನ ಯಾವುದನ್ನೇ ತಗೊಂಡ್ರು ಕೂಡ ಹಿಂದಿನ ಕಾಲದಲ್ಲಿ ಮಕ್ಕಳಿಲ್ಲ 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 ಅಂತ ಬರ್ತದೆ. ಪುರಾಣದ ಕಾಲದಿಂದ ತಗೊಂಡ್ ಬನ್ನಿ ಬೇಕಾದ್ರೆ. ಆಮೇಲೆ ಮಹಾತ್ಮರುಗಳಿಗೆ ಕಡಿಮೆ ಮಕ್ಕಳೇ, ಈಗ ಹರಿಶ್ಚಂದ್ರಂಗೆ ಒಬ್ಬನೇ ಮಗ ಲೋಹಿತಾಶ್ವ, ಈ ತರ ಈ ತರದ ಕಥೆಗಳನ್ನೇ ಕೇಳ್ತೀರ. ಹಾಗೆ ಓಂಕಾರ ಶೆಟ್ಟಿ ಲಿಂಗಮ್ಮನಿಗೂ ಮಕ್ಕಳಿರಲ್ಲ. ಲಿಂಗಮ್ಮನ ಬಂಜೆ ಬಂಜೆ ಅನ್ನಿಸ್ಕೊಂಡು ಬಹಳ ತುಂಬಾ ನೋವನ್ನು ಅನುಭವಿಸ್ತಿರ್ತಾಳೆ. ಕೊನೆ ಗುರುಗಳು ಬರ್ತಾರೆ, ಒಂದ್ ಐದಾರು ತಿಂಗಳು ಆಗ್ಬಿಟ್ಟಿರುತ್ತೆ ಅಷ್ಟೊತ್ತಿಗಾಗ್ಲೇ. ಕೊನೆಗೆ ಜಂಗಮನ್ನು ಕರ್ಕೊಂಡೇ ಬರ್ತಾರೆ. ಅವರು ವಚನಗಳನ್ನು ಹಾಡೋದು, ಓಂಕಾರ ಶೆಟ್ಟಿ ಮನೆ ಮುಂದೆ ಬಂದು ವಚನಗಳನ್ನ ಹಾಡ್ತಾರೆ. ಗುರುಗಳು ಬಂದಿದ್ದು ಗೊತ್ತಾಗತ್ತೆ. ಹೋಗಿ ಎಲ್ಲ ಕಥೆ ಕೇಳಿ ಸಂತೋಷ ಆಗ್ತಾರೆ ಅವರು ಕೂಡ. ಲಿಂಗಮ್ಮ ತನ್ನ ಸಮಸ್ಯೆಯನ್ನ ಗುರುಗಳ ಹತ್ರ ಹೇಳ್ಕೊಳ್ತಾರೆ. ಹಾಗೆ ಹೇಳ್ಕೊಂಡಾಗ ಇವರೇ ಸೂಕ್ತವಾದ ತಾಯಿ ತಂದೆಗಳು ಆ ಮಗುವಿಗೆ ಅವ್ರಿಗನ್ಸುತ್ತೆ. ಆವಾಗ ಅವ್ರಿಗೆ ಲಿಂಗದೀಕ್ಷೆಯನ್ನ ಕೊಟ್ಟು ಮುಂದೆ ಬಸವಣ್ಣನವರು ಹೇಳಿದಂತಹ ರೀತಿಯಲ್ಲಿ ಅನುಗ್ರಹ ಮಾಡ್ತಾರೆ. ಮುಂದೆ ಲಿಂಗಮ್ಮ ಗರ್ಭಧಾರಣೆಯಾಗಿ ಆಮೇಲೆ ಆಕೆ ಹೆಣ್ಣು ಶಿಶುವಿಗೆ ಜನ್ಮ ಕೊಡ್ತಾರೆ. ಅದಕ್ಕೆ ಮಹಾದೇವಿ ಅಂತ ಹೆಸರಿಡ್ತಾರೆ. ಅದಕ್ಕೆ ಇಲ್ಲಿ ಮಹಾದೇವಿ ಹೇಳ್ತಾರೆ, ನಾ ಹುಟ್ಟಲೊಡನೆ ಹುಟ್ಟಿದೊಡನೆ ಶ್ರೀ ಗುರು ವಿಭೂತಿಯ ಪಟ್ಟವ ಕಟ್ಟಿ ಲಿಂಗ ಸ್ವಾಯತವ ಮಾಡಿದನಾಗಿ ಧನ್ಯಳಾದೆನು. ಅಂದ್ರೆ ಹುಟ್ಟಿದ ಮಗುವಿಗೆನೆ ಲಿಂಗಧಾರಣೆಯನ್ನು ಮಾಡಿದ್ದಾರೆ. ಆಮೇಲೆ ಋತುಮತಿ ಆದ್ಮೇಲೆ ದೀಕ್ಷೆಯನ್ನು ಮಾಡ್ತಾರೆ ಹೆಣ್ಮಕ್ಳಿಗೆ. ಗಂಡ್ಮಕ್ಳಿಗೆ ಸಾಮಾನ್ಯವಾಗಿ ಎಂಟು ಎಂಟನೇ ವಯಸ್ಸಿಗೆ ಏನು ಬ್ರಾಹ್ಮಣರಲ್ಲಿ ಉಪನಯನ ಅಂತ ಮಾಡ್ತಾರೋ ಆ ವೇಳೆಗೆ, ಅಥವಾ ನಮ್ಮಲ್ಲಿ ಏಜ್ ಲಿಮಿಟ್ ಇಲ್ಲ, ಮುಂಚೆನೂ ಕೂಡ ಮಗುವಿಗೆ ಬುದ್ಧಿ ಬಂದಿತ್ತಂದ್ರೆ, ಅದು ಬಯಸ್ತಾ ಇತ್ತು ಅಂದ್ರೆ ಏಳು ವರ್ಷಕ್ಕೂ ದೀಕ್ಷೆ ಕೊಡ್ಬೋದು. ಆದ್ರೆ ಇಷ್ಟೇ, ಅದಕ್ಕೆ ಪೂಜೆ ಮಾಡ್ಕೊಳಕ್ ಬರ್ಬೇಕು ಮತ್ತು ಪೂಜೆ ಬಗ್ಗೆ ಸ್ವಲ್ಪ ಗಂಭೀರತೆ ಗೊತ್ತಿರ್ಬೇಕು ಅದಕ್ಕೆ. ಹಾಗೆ ಮಹಾದೇವಿ ಅಕ್ಕನಿಗೆ ದೀಕ್ಷೆ ಆಗತ್ತೆ. ಮುಂದೆ ವಚನಗಳನ್ನು ಬರೆಯೋದು ಕೂಡ ಅಲ್ಲಿಂದನೇ ಅಭ್ಯಾಸ ಶುರುವಾಗಿರುತ್ತೆ. ಆಮೇಲೆ ಕೌಶಿಕನ ದೃಷ್ಟಿಯೆಲ್ಲ ಬೀಳುತ್ತೆ. ಅದೆಲ್ಲ ಮುಂದೆ ದೊಡ್ಡ ಕಥೆ, ಅದೆಲ್ಲ ತಿಂಗಳಾನ್ಗಟ್ಲೆ ಪ್ರವಚನ ಮಾಡ್ತಕ್ಕಂಥದ್ದು. ಈ ಸಾರಿ ಶ್ರಾವಣ ಮಾಸದಲ್ಲಿ ಉತ್ತರಾರ್ಧ ಅಂದ್ರೆ ಪೂರ್ವಾರ್ಧ ಆಗಿದೆ ಈಗ. ಹೋದ್ ಸಾರಿ ಮೂವತ್ ಇಪ್ಪತ್ತೊಂಬತ್ತು ಅಧ್ಯಾಯಗಳಾಗಿದೆ. ಈ ವರ್ಷದಿಂದ ಮೂವತ್ತನೇ ಅಧ್ಯಾಯದಿಂದ ಪ್ರಾಯಶಃ ಅಥವಾ ಕೌಶಿಕನ ಅರಮನೆಗೆ ಹೋಗಿಲ್ಲ ಅಂತ ಹೋಗ್ತಾರೆ ಕಾಣುತ್ತೆ, ಅಲ್ಲಿಂದ ಶುರು ಆಗತ್ತೆ. ಈ ಸಾರಿನೂ ತರಂಗಿಣಿ ಪ್ರವಚನ ಇಟ್ಕೋಬೇಕು ಅನ್ಕೊಂಡಿದೀವಿ ಮನ್ಕೊಂಡಿಲ್ಲ ಶ್ರಾವಣ ಮಾಸದಲ್ಲಿ. ಹೀಗೆ ಮಹಾದೇವಿ ಅಕ್ಕ ಈ ವಚನದ ಮೂಲಕ ತನ್ನ ಸಂಕ್ಷಿಪ್ತ ಜೀವನ ಚರಿತ್ರೆ ಅಂದ್ರೆ ಈ ಆಧ್ಯಾತ್ಮಿಕತೆಯ ಚರಿತ್ರೆಯನ್ನ ಈ ವಚನದಲ್ಲಿ ಹೇಳ್ಕೊಂಡಿದ್ದಾರೆ. ಅದ್ಭುತವಾಗಿದೆ ಅದು. ಗಾಯನವೂ ಕೂಡ, ವೆಂಕಟೇಶ್ ಕುಮಾರ್ ಅವರ ಗಾಯನವೂ ಅದ್ಭುತ, ವಚನವೂ ಅದ್ಭುತ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.